ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಥಮದಲ್ಲಿ ಬಂದು
ಆಹಾ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ?
ಪಂಚಮುಖದ ಪರಮೇಶ್ವರರ ಅಡಿದಾವರಂದಗಳಲ್ಲಿ ಪಡಮಟ್ಟು.
ಪಡಮಟ್ಟು.
ಅದೇ ರೀತಿ ಪಂಚಮುಖದ ಪರಮೇಶ್ವರರ ಇನ್ನೊಂದು ಸ್ವರೂಪಿಯಾಗಿರ್ತಕ್ಕಂಥ ಕೊಲ್ಲಿಪಾಕಿಯ ಸೋಮನಾಥ ಲಿಂಗದಲ್ಲಿ ಸೋಮವಾರ ದಿನ ಸೂರ್ಯ ಉದಯಕ್ಕೆ ಉದ್ಭವಿಸಿ ಬಂದು ಹಾಲು ಮತಕ್ಕೆ ಮೂಲ ಗುರುವಾಗಿ ಜಗತ್ತಿಗೆ ಜಗದ್ಗುರುಗಳೆಂದೇ ಪ್ರಸಿದ್ಧರಾಗಿರ್ತಕ್ಕಂಥ
ಅದ್ಯಾವ್ದ್ರಿಪ್ಪ? ಯಾರಿಪ್ಪ ನನ್ನಪ್ಪ?
ಯಾವ ನನ್ನಪ್ಪ ಜಗದಾದಿ ಜಗದ್ಗುರು ರೇವಣ ಸಿದ್ದೇಶ್ವರ ಕರ್ತೃಗದ್ದಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಅದೇ ರೀತಿ ರೇವಣ ಸಿದ್ದೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ತಂದೆ ಬರಮದೇವರ ತಾಯಿ ಸುರಮದೇವಿಯ ಪುಣ್ಯ ಉದರ ಗರ್ಭದಲ್ಲಿ ಜನಿಸಿ ಬಂದು
ಸಲ್ಲಿಸುತ್ತ. ಇವ್ರ ಯಾರಿಪ್ಪ? ಹಾ ಹಾ ಜನಸಿ ಬಂದು
ಆಡಿದ ಮಾವ ಕಳವಿ ನಾರಾಯಣ ಗೌಡನ ಮಗಳ ಕಣ್ಣ ಕಾಮ್ರತೆಯನ್ನು ಗೆದ್ದು ತಂದಿರತಕ್ಕಂತ
ಇವ್ರ ಯಾರಿಪ್ಪ ನನ್ನಪ್ಪ?
ಯಾವ ವಿಜಯಪುರ ಜಿಲ್ಲಾ ಚಡಚಣ ತಾಲೂಕಿನ ಶಿರಾಡೋಣ ಗ್ರಾಮದಲ್ಲಿ ಹಿಂಭಾಗ ನೆಲೆಸಿರ್ತಕ್ಕಂಥ ಯಾವ ನನ್ನಪ್ಪ ಲಿಂಗ ಬೀರಾನಂದ ದೇವರನ್ನು ಕೂಡ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ ಅದೇ ರೀತಿ ಯಾವ ಲಿಂಗ ಬೀರಣ್ಣ ದೇವರ ಇನ್ನೊಂದು ಸ್ವರೂಪಿಯಾಗಿರ್ತಕ್ಕಂಥ ಯಾವ ನನ್ನ ಆರಾಧ್ಯ ಗುರು ಆಗಿರ್ತಕ್ಕಂಥ ಧರಣಿಯ ಮೇಲೆ ಹುಟ್ಟಿ ಬಂದು ಮಿಕ್ಕಿದ ದೈತರನ್ನ ಸಂಹಾರ ಮಾಡಿ ಕೊನೆಗೆ ಬಂದು ಕೋಣೇಶ್ವರ ದೈತ ಜಂಬಿಗೆ ಜಮಖಂಡಿ ನಾಡಿನೊಳಗೆ ಮದ ಏರಿ ಮೆರಿತಿದ್ದು ಕೋಣೇಶ್ವರ ದೈತ.
ಹಾ ಹಾ ಯಾರಿಪ್ಪ ನನ್ನಪ್ಪ? ಹೌದ ಹೌದ. ಯಾರಿಪ್ಪ ಗುರು? ಹೌದ ಹೌದ. ಹಾ ಹಾ ಹೌದು.
ಅಂತ ಕೋಣೇಶ್ವರ ದೈತನ ಮರ್ದನ ಮಾಡಿ ಕುಂಬಿರಾಯರ ಪಟ್ಟಣನುವಂತ ನಾಮಳಸಿ ಹಿರಿಹೊಳಿ ದಂಡಿ ಮೇಲೆ ಗಿರಿಯ ಕೋಣಗನೂರು ಎನಿಸಿರ್ತಕ್ಕಂಥ ಯಾವ ನನ್ನಪ್ಪ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕೊನ್ನೂರ ಗ್ರಾಮದಲ್ಲಿ ಹಿಂಭಾಗ ನೆಲೆಸಿರ್ತಕ್ಕಂಥ ಯಾವ ನನ್ನ ಆರಾಧ್ಯ ಗುರು ಕರೆ ಸಿದ್ದೇಶ್ವರ ಹಸ್ತಗಳನ್ನ ಮಸ್ತಕ ಮೇಲಿಟ್ಟುಕೊಂಡು ಅದೇ ರೀತಿ ಕರೆ ಸಿದ್ದೇಶ್ವರರ ಪರಮ ಶಿಷ್ಯನಾಗಿರ್ತಕ್ಕಂಥ ಬಾರಾಮತಿ ಗೌಡರ ಹೊಟ್ಟೆಲೆ ಹುಟ್ಟಿ ಬಂದಿರತಕ್ಕಂಥ ಯಾವ ನನ್ನಪ್ಪ ಸಿದ್ಧ ಮಾಳಿಂಗರನ್ನು ಕೂಡ ಸಂದ ಸಂದಿಗೆ ವಂದಿಸುತ್ತಾ ಅದೇ ರೀತಿ ಯಾವ ಮಾಳಿಂಗರಾಯ ನಾಲ್ಕು ಜನ ಮಕ್ಕಳಿದ್ರು ಕೂಡ ಒಬ್ಬ ಸಾಕಿದ ಮಗ ಆಗಿರ್ತಕ್ಕಂಥವ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ ಉಟ್ಗಿ ಗ್ರಾಮದ ತಂದೆ ಅಂಕನ ಗೌಡ ತಾಯಿ ಶಿವಲಿಂಗಮ್ಮನ ಉದರ ಗರ್ಭದಲ್ಲಿ ಜನಿಸಿ ಬಂದು ಕಣಿಗಿಲ ಮಠದ ಕಂತೆಯನ್ನು ಕಳೆದು ಓಡಿಸಿರ್ತಕ್ಕಂಥ ಬಿಜ್ಜರಿಗೆ ಗ್ರಾಮದಲ್ಲಿ ಹಿಂಭಾಗ ನೆಲೆಸಿರ್ತಕ್ಕಂಥ ಯಾವ ನನ್ನಪ್ಪ ಜಗ್ಗಿನ ಬುಳನ ಸಿದ್ದೇಶ್ವರನು ಕೂಡ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ ಅದೇ ರೀತಿ ಯಾವ ಎನ್ನ ಮ್ಯಾಳಿಗೆ ದಾರಿ ದೀಪವಾಗಿರ್ತಕ್ಕಂಥ ಇದೇ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಅಲಕ್ನೂರು ಗ್ರಾಮದ ಕರೆ ಸಿದ್ದೇಶ್ವರನು ಕೂಡ ಇಂಥ ಸಂದ ಸಂದಿಗೆ ವಂದಿಸುತ್ತಾ ಅದೇ ರೀತಿ ಯಾವ ಎನ್ನ ಅಜ್ಞಾನ ಅನ್ನುವಂಥ ಕತ್ತಲೆಯನ್ನು ಹೊಡೆದೋಡಿಸಿ ಜ್ಞಾನದ ಬೆಳಕಿಗೆ ತಂದಿರತಕ್ಕಂಥ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕ ಕಡೆಹಳ್ಳಿ ಶಿವನಿಗೆ ಗ್ರಾಮದಲ್ಲಿ ಇರ್ತಕ್ಕಂಥ ಶಿವರಾಯ ಮಸ್ತರ್ಗೂ ಕೂಡ ಇಂಥ ಸತ್ಯ ಸಂಘದೊಳಗ ನಿತ್ಯ ನಿರಂತರವಾಗಿ ಸ್ಮರಿಸಿಕೊಳ್ಳುತ್ತಾ ಎನ್ನ ಕಲೆಗೆ ಬೆಲೆ ಕೊಟ್ಟು ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ
ಮಾಡಿ ಮಾಡಿ ಹೌದು ಹೌದು. ಯಾರಿಪ್ಪ ನನ್ನಪ್ಪ? ಯಾರಿಪ್ಪ? ಹಾ ಹಾ ಇವ್ರ ಯಾರಿಪ್ಪ? ಹೌದೌದು. ಅವ್ರ ಯಾರಿಪ್ಪ? ಹೌದ್ ಹೌದಾ. ಹಾ ಹಾ ಸ್ಮರಿಸಿಕೊಳ್ಳುತ್ತ. ಇವ್ರ ಯಾರಿಪ್ಪ? ಹೌದೌದು. ಇವ್ರ ಯಾರಿಪ್ಪ? ಶಿವನಿಗೆ ಹೌದೌದ್ರಿಪ್ಪ. ಇವ್ರು ಯಾರ್ರಿಪ್ಪ ಗುರುಗಳು?
ಅದೇ ಕೊನ್ನೂರು ಗ್ರಾಮದ ಹನುಮಂತ ಮಾಸ್ತರ್ಗೂ ಕೂಡ ಒಂದು ಸಾರಿ ನಮಸ್ಕಾರಗಳನ್ನು ಹೇಳುತ್ತಾ ಯಾಕಂದ್ರ ಮಲ್ಲೋನ ಈ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ನಿಲಜಿ ಗ್ರಾಮದಲ್ಲಿ
ಹೇಳುತ್ತಾ ಯಾಕ್ರಿ ಸರ? ಏನ್ ಮಾಡ್ಯಾರ?
ಅದನ್ನೇ ಹೇಳ್ತಾನೆ ಈಗ.
ಹೌದ್.
ಆ ನಂದಿ ಬಸವೇಶ್ವರ ಜಾತ್ರಾ ನಿಮಿತ್ತವಾಗಿ
ಹೌದೌದು.
5 ದಿವಸ ಗಂಟ್ಲೆ ಕಾರ್ಯಕ್ರಮ ಇಟ್ಟುಕೊಂಡು ಒಂದು ದಿವಸ ಭಜನಾ ಆಯ್ತು, ಒಂದ್ ದಿವಸ ನಾಟಕ ಆಯ್ತು.
ಹಾ ಹಾ ಒಂದ್ ದಿವ್ಸ ಹೌದೌದು.
ಇವತ್ತು ಡೊಳ್ಳಿನ ಪದಕ್ಕೆ ಬಂದು ನಿಂತದ.
ನಿತ್ತದರಿಪ್ಪ.
ಯಾವ್ದು ಇದೇ ಗ್ರಾಮದ ನಿಲಜಿ ಗ್ರಾಮದ ಒಂದು, ನಮ್ಮದು ಅಲಕ್ನೂರ ಸಂಘ, ಎರಡು ಸಂಘಗಳನ್ನ ಕೂಡಿಸ್ಯಾರ ತಮ್ಮ.
ಹಾ ಹಾ
ಅದಕ್ಕಾಗಿ ಇವತ್ತಿನ ದಿವಸ ಏನಾಗ್ತದಂದ್ರ ವ್ಯವಹಾರ
ಏನಕ್ಕದ ವ್ಯವಹಾರ?
ನಿಲಜಿ ಗ್ರಾಮದೊಳಗ ಒಂದು ಡೊಳ್ಳಿನ ಪದ, ಭಜನಾ ಪದ, ಪ್ರವಚನ, ಕೀರ್ತನೆಗಳು ಇವನ್ ಏನಾದ್ರು ಕೂಡ್ಸಿರಪ್ಪ ಅಂದ್ರ ಕೂತ್ ಕೇಳೋರ್ ಕಡಿಮೆ ಅದಾರ.
ಹೌದು. ಹೌದೌದೌದೌದು. ಹಾ ಹಾ
ಅದೇ ಈ ಡೊಳ್ಳಿನ ಪದ, ಪ್ರವಚನ, ಭಜನಾ ಪದ ಬಿಟ್ಟು ನಾಟಕ, ಆರ್ಕೆಸ್ಟ್ರಾ ಹೇಳ್ರಂದ್ರ ಇಲ್ಲಿ ಕುಂಡ್ರಾಕ ಜಾಗ ಸಾಲಂಗಿಲ್ಲ, ಸೈಕಲ್ ಮೋಟರ್ ಹಚ್ಚಕ್ಕೂ ಜಾಗ ಸಾಲಂಗಿಲ್ಲ.
ಸಾಲಂಗಿಲ್ಲ ಸಾಲಂಗಿಲ್ಲ.
ಯಾಕಪ್ಪ ಅಂತ ಕೇಳಿದ್ರ ಇದು ಆರ್ಕೆಸ್ಟ್ರಾ ನಾಟಕ ಅನ್ನೋದು ಏನು ಬರ್ತದ ನೋಡ್ ಮಲ್ಲೋನ, ಇದು ಬೆಂಟೆಕ್ಸ್ ಬಂಗಾರ ಇದ್ದಂಗ ಇದು.
ಯಾಕ್ರಿಪ್ಪ? ಹಾ ಹಾ ಹೌದೌದೌದು.
ಏನಿದ್ದಂಗೆ?
ಬೆಂಟೆಕ್ಸ್.
ಬೆಂಟೆಕ್ಸ್ ಇದ್ದಂಗ ಇದು.
ಹೌದು.
ಈ ಡೊಳ್ಳಿನ ಪದ, ಭಜನಾ ಪದ, ಇವು ಕೀರ್ತನೆ ಭಜನೆಗಳು ಏನು ಬರ್ತಾವ ನೋಡು, ಇವು ಚೊಕ್ಕ ಬಂಗಾರ ಇದ್ದಂಗ.
ಚೊಕ್ಕ 24 ಕ್ಯಾರೆಟ್.
ದಯದಾರು ವಿಚಾರ ಮಾಡ್ರಿ, ಯಾಕೆ ಈ ಮಾತು ಹೇಳ್ಬೇಕಾಗ್ಯದ?
ಯಾಕ್ರಿಪ್ಪ?
ಈಗ ಚೊಕ್ಕ ಬಂಗಾರ ತಗೋಬೇಕಂದ್ರ ರೊಕ್ಕ ಎಟ್ಟದ?
ಹಾ, ಬಾಳ ಅದರಿಪ್ಪ.
70ರಿಂದ 80 ಸಾವಿರ ರೂಪಾಯಿ ಅದ.
ಹೌದೌದು.
ಆ 70ರಿಂದ 80 ಸಾವಿರ ರೂಪಾಯಿ ಕೊಟ್ಟು ಅದನ್ನ ಕೊಳ್ಳಾಕ ಹಾಕೊಂಡ್ ತಿರ್ಗಾಡುದು ಏನದ ಅಂತ ಹೇಳಿ 200-300 ರೂಪಾಯಿದಾಗ ಬೆಂಟೆಕ್ಸ್ ಹಾಕೊಂಡ್ ತಿರ್ಗಾಡೋ ಮಂದಿ ಬಹಳ ಅದ ಈಗ.
ಹಾ ಹಾ ಬಾಳ ಅದರಿಪ್ಪ ಈಗ.
ಹಂಗ ಈ ಡೊಳ್ಳಿನ ಪದ, ಭಜನಾ ಪದ ಇವು ಚೊಕ್ಕ ಬಂಗಾರ ಇದ್ದಾವು, ಇವು ತಲೆಗೆ ಹತ್ತಂಗಿಲ್ಲ ಯಾರಿಗೆ.
ಹಾ ಹಾ ಹೌದೌದೌದೌದೌದು.
ಇತ್ರನ್ನ ಕೂತ್ ಕೇಳೋರ್ ಕಡಿಮೆ ಅದಾರ.
ಕಡಿಮೆ ಅದಾರಿಪ್ಪ.
ಇವು ಆರ್ಕೆಸ್ಟ್ರಾ ನಾಟಕ ಇವು ಆ ಗದ್ದದಾಗ ಗುಬ್ಬಿ ಎಬ್ಬಿಸಿ ಕೂಗ್ ಹೊಡೆದ್ ಹೋಗೋದಾಗದ.
ಹಾ
ಇವು ಬೆಂಟೆಕ್ಸ್ ಬಂಗಾರ ಇದ್ದಂಗೆ ಇವ್ರನ್ನ ಎಲ್ಲಾರು ಹಾಕೋತಾರ, ಎಲ್ಲಾರು ಕೂತ್ ಕೇಳ್ತಾರ. ನನ್ನ ಆತ್ಮೀಯ ಬಂಧುಗಳೇ, ಏನಾಗ್ಲಕತ್ತದ?
ಹೌದೌದೌದೌದೌದು. ಏನ್ರಿಪ್ಪ?
ಈ ಡೊಳ್ಳಿನ ಪದ, ಭಜನಾ ಪದ, ಕೀರ್ತನೆಗಳು ಹೆಂಗ ಕಡಿಮೆ ಆಗ್ಲಕತ್ತಾವ ನೋಡು.
ಹಾ ಹಾ
ಭೂಮಿ ಮೇಲೆ ಕರ್ಮ ಅನ್ನುವಂಥದ್ದು ಹೆಚ್ಚಾಗ್ಲಕತ್ತದ, ಧರ್ಮ ಅಂತಕ್ಕಂಥದ್ದು ಕಡಿಮೆ ಆಗ್ಲಕತ್ತದ.
ಹೌದೌದೌದು.
ಯಾಕಂದ್ರ ಕಾಲ ಸೂಕ್ಷ್ಮ ಅನ್ನದ, ಅದನ್ನ ಮುಂದಿನ ಸಂಧಿಗೆ ಹೇಳೋದದ.
ಸೂಕ್ಷ್ಮ ಅಂದ್ರಿಪ್ಪ. ಹೌದೌದು.
ಅದಕ್ಕ 365 ದಿನದೊಳಗೆ ಮಾಡಿರ್ತಕ್ಕಂಥ ಕರ್ಮಗಳು ನಾವು ಒಂದು ದಿವಸ ಭಗವಂತನ ನಾಮಸ್ಮರಣೆಯಿಂದ ಮಾಡೋದಾಗಲಿ, ಕೂತು ಕೇಳೋದ್ರಿಂದ ಆಗಲಿ, ಆ ಮಾಡಿರ್ತಕ್ಕಂಥ ಪಾಪಗಳ ನಶಿಸಿ ಹೋಗ್ತಾವ ಅಂತೇಳಿ ಹಿರಿಯರು ಹೇಳ್ಕೊತ ಬಂದಾರ.
ಹಾ ಹಾ ಹೌದೌದು. ಹೌದೌದು.
ನಮ್ಮ ಸರ್ಜೋಡಿ ಏನೇ ಈಗ ನಿಲ್ಜಿ ಮೇಳ್ನವರು ದಿಮ್ ಹೊಡೆದಾರ ಫಸ್ಟಿಗೆ ಬಂದು ಪ್ರಥಮದಲ್ಲಿ ಬಂದು ಕೂರ್ಗಿ ಕೋಳ ಕಟ್ಟ್ಯಾರ.
ಹೌದ್ ಹೌದಾ. ಕಟ್ಟ್ಯಾರ ಕಟ್ಟ್ಯಾರ.
ಆ ನಿಲ್ಜಿ ಮೇಳ್ನಲ್ಲಿ ನಮ್ಮ ಸಿದ್ದು ಮಾಸ್ತರ್ ಸುಟ್ಟಟ್ಟಿ ಅವರು ಮಾತಾಡ್ಲಕ್ ಬಂದಾರ.
ಹೌದೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರ ಈಗ ಸಾಕಷ್ಟು ಮೇಳಗಳು ತಿರುಗಾಡಿ ಮಾತಾಡ್ತಕ್ಕಂಥವ್ರು ಸಿದ್ದು ಮಾಸ್ತರ್ ಅದಾರ.
ಹಾ ಹಾ
ನಾವ್ ಇದು ಒಂದ್ ಮೇಳಂಗ ಮಾತಾಡ್ತಕ್ಕಂಥವ್ರು.
ಹೌದೌದೌದು.
ನಾವಿದ್ದೇವಿ.
ಹೌದು.
ಇವತ್ತು ನಾವು ತಪ್ಪಿರ ನಡೀತದ ಕರೆ.
ಅವ್ರ
ನಮ್ಮ ಸಿದ್ದು ಮಾಸ್ತರ್ ತಪ್ಪೋದಲ್ಲ.
ಹಂಗ್ಯಾಂಗ್ರಿಪ್ಪ ಅದು?
ನಾವು ತಪ್ಪ್ರ ತಿದ್ದಿ ಬುದ್ಧಿ ಹೇಳೋದಾಗದ ನಮ್ಮ ಸರ್ಗೆ ಅದ.
ನಡೀತದ. ಹೌದೌದೌದು.
ಯಾಕಂದ್ರ ನಮ್ಗೆ ದೊಡ್ಡವ್ರ ಅದಾರ, ದೊಡ್ಡ ಸ್ಥಾನದಾಗ ಇಡೋಣ, ಸರ್ ದೊಡ್ಡವರಾಗೇ ಇರ್ಲಿ.
ಹೌದೌದೌದೌದೌದು.
ತಪ್ಪಾಗ್ತಕ್ಕಂಥವ್ ಎಲ್ಲರಿಗೂ ಸಹಜ ಅದಾವ, ದೊಡ್ಡವ್ರ ಇರ್ಲಿ ಸಣ್ಣವ್ರ ಇರ್ಲಿ.
ಹಾ ಹಾ.
ಆದ್ರೂ ಇವತ್ತಿನ ದಿವಸ ಸಣ್ಣ ಹುಡುಗರಾಗಿ ನಾವು ಒಂದು ಹೆಚ್ಚಾರ್ತಿ ತಪ್ಪು ಮಾಡಿದ್ರು ಅದನ್ನ ತಿದ್ದಿ ಮುಂದಕ್ಕೆ ನುಗ್ಗಿಸುವಂತ ಕೆಲಸ ಸಿದ್ದು ಮಾಸ್ತರ್ ಮಾಡೋದದ.
ಗುರುಗಳದು. ಹೌದೌದು.
ಮುಂದಿನ ಸಂಧಿಗೆ ಬಂದು ಏನು ವಿಷಯ ಇಡ್ತಾರೋ, ಏನ್ ಹಾಲ ಮತದೊಳಗೆ ಪ್ರಶ್ನೆ ಚರ್ಚೆ ಮಾಡ್ತಾರೋ.
ಏನ್ರಿಪ್ಪ? ಹೌದೌದು.
ಪ್ರಥಮದಲ್ಲಿ ಬಂದು ಕುರಿಗೆ ಕೊಳ ಕಟ್ಟಾರಪ್ಪ ಅಂದ್ರ ಏನ್ ಮಾಡ್ತಾರೋ ಅವ್ರು ವಿಷಯ ಇಟ್ರಂದ್ರ ವಿಷಯ ಹಿಡಿಯೋನು.
ಹಾ ಹಾ.
ಪ್ರಶ್ನೆ ಹಾಕಿರಪ್ಪ ಅಂತಂದ್ರ
ಪ್ರಶ್ನೆ ಉತ್ತರ ಕೊಡುನು.
ಆ ಭಗವಂತ ಎಷ್ಟು ಬುದ್ಧಿ ಕೊಟ್ಟಾನ ಅಷ್ಟು ಉತ್ತರ ಹೇಳೋನು. ಬಂದ್ರ ಹೇಳುದದ, ಬರ್ಲಿಲ್ಲ ಅಂದ್ರ ಇಲ್ಲ.
ಹೌದ್ ಹೌದು.
ಇಲ್ಲ ಅಂತ ಹೇಳುದದ.
ಹೌದೌದು.
ಅದಕ್ಕಾಗಿ ಬಹಳ ಮಾತಾಡಿ ಆ ದೈವಿಕ ವಾಜ್ಯಗಳು ಬೇಡ. ಮುಂದಿನ ಸಂಧಿಗೆ ನಮ್ಮ ಸರ್ ಏನ್ ಅಂತಕ್ಕಂಥದ್ದು ಮತ್ತೆ ಕಮಿಟಿ ಅವರು ಆ ಡೊಳ್ಳಿನ ಪದ ಹಿಂಗೆ ನಡೆಸಿರತ್ತ ಒಂದು ನಿರ್ಣಯ ಬಂದು ಕೊಟ್ರು ಏನ್ ಅಭ್ಯಂತರ ಇಲ್ಲ.
ಹಾ, ಏನ್ ಅಡ್ಡಿ ಇಲ್ಲ.
ಈಗ ನಾವು ಪ್ರಶ್ನೆ ಮಾಡ್ಬೇಕು, ಏನು ವಿಷಯ ಇಡ್ಬೇಕು, ಅವ್ರು ಒಂದು ಮಾಡೋದೊಂದ್ ಆಗ್ತದ, ನೀವು ಹೇಳೋದೊಂದ್ ಆಗ್ತದ.
ಹಾ.
ನೀವು ಒಬ್ರು ಬರ್ತೀರಿ ಅಂತ ಏ ಬರೀ ಹಾಡ್ರತ್ತೀರಿ.
ಹಾ.
ಇನ್ನೊಬ್ರು ಬರ್ತಾರೋ ವಿಷಯ ಇಡಿರ್ತಾರೋ.
ಹೌದ್.
ಇನ್ನೊಬ್ರು ಬರ್ತಾರೋ ಪ್ರಶ್ನೆ ಮಾಡಿರ್ತಾರೋ.
ಹೌದು.
ನಾಲ್ಕು ಮಂದಿ ಮಾತಾಡ್ಕೊಂಡು ಏನ್ ಮಾತಾಡ್ಬೇಕು, ಏನ್ ಹಾಡ್ಬೇಕಾಗ್ಯದ ಅಂತಕ್ಕಂಥದ್ದು ಒಬ್ರು ಯಾರು ಬಂದು ಸೂಕ್ಷ್ಮವಾಗಿ ಮೈಕ್ನಾಗ ಹೇಳಿದ್ರೆ ಅದೇ ರೀತಿ ನಾವು ಮತ್ತೆ ಸಿದ್ದು ಮಾಸ್ತರ್ ನಡ್ಸ್ಕೊಂಡು ಹೋಗ್ತೇವೆ ಅಂತಕ್ಕಂಥ ಒಂದು ಭರವಸೆ ಇಟ್ಕೊಂಡು ಆ ಉಳಿದಿರ್ತಕ್ಕಂಥ ಒಂದು ಒಂದು ನುಡಿ ಕ್ಯಾಲಿ ಹಾಡಿ ಸರ್ಜೋಡಿ ಮೇಲೆ ಪಾಳೆ ಹೋಗ್ತದ.
ಒಳ್ಳೇದಾಗ್ತದ. ಹೌದೌದು. ಹೌದೌದೌದೌದೌದೌದು.